ಬಂದಿದ್ದೀರಿ?
ಏನಿಲ್ಲ ಶೀಲಾ, ಹೀಗೆ ಸಿಟಿಯಲ್ಲಿ ಸ್ವಲ್ಪ ಫ್ಯಾಕ್ಟ್ರಿ ಕೆಲಸ ಇತ್ತು, ಸಿಟಿಗೆ ಹೋಗಿದ್ದೆ. ಬರುವಾಗ ದಾರಿಯಲ್ಲಿ ಕಾರ್ ಕೆಟ್ಟೋಯ್ತು. ಯಾಕೋ ಏನೋ ಗೊತ್ತಿಲ್ಲ, ದಿಢೀರ್ನೆ ಅಂತ ನಿನ್ನ ನೆನಪಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೋಗ್ಲಿ, ನೀನಿರೋದು ಈ ಹಾಳ್ಮನಿಲ್ಲ. ಇದೇನ್ ಶೀಲಾ, ನೀನು ಹುಟ್ಟಿರೋದು ಸೀರೆನಾ?
ಏನ್ ಮಾಡ್ಲಿ, ಪ್ರೀತಿ ಹಿಂದೆ ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಅನ್ನುವ ಹಾಗೆ ದೇವರ ಬರೆದ ನಿರ್ಣಯಕ್ಕೆ ತಲೆ ಬಾಗ್ಲೇಬೇಕಲ್ವೇ?
ಏನ್ ಶೀಲಾ, ಹುಟ್ಟುವ ಪ್ರತಿಯೊಂದು ಹೂವು ದೇವರ ಪಾದಕ್ಕೆ ಅರ್ಪಣೆ ಆಗುವಂತೆ ಬಯಸುತ್ತೆ ವಿನಃ ಯಾವುದೇ ಹೂವು ಸ್ಮಶಾನಕ್ಕೆ ಹೋಗಲು ಬಯಸುವುದಿಲ್ಲ. ಅಂಥದ್ರಲ್ಲಿ ನೀನು ಏನ್ ಶೀಲಾ, ಏನ್ ಹೇಳ್ತಾ ಇದೀಯ?
ಇಲ್ಲ, ಈಗ ನಾನು ಏನ್ ಮಾಡ್ಬೇಕು? ನನಗಂತೂ ಒಂದು ತಿಳಿತಾ ಇಲ್ಲ. ಆದ್ರ ಹಣೆ ಬರಕ್ಕೆ ಹೊಣೆ ಯಾರು ಅನ್ನುವ ಹಾಗೆ ನನ್ನ ಹಣೆ ಬರದಲ್ಲಿ ಹೀಗೆ ಇದೆ ಅಂತ ಆ ದೇವರು ಬರೆದಿದೆ ಅಂದಮೇಲೆ ನಾನು ಏನ್ ಮಾಡ್ಲಿಕ್ಕೆ ಸಾಧ್ಯ ಈಗ?
ಶೀಲಾ, ಈಗ ನೀನು ಆಕಾಶದಲ್ಲಿರೋ ಹಾರೋ ಹಕ್ಕಿ ತರ, ಅಂದ್ರೆ ಈ ನಿನ್ನ ಯೌವನವನ್ನು ಮುಚ್ಕೊಳ್ತೀಯ. ಬಾ ಶೀಲಾ, ನನ್ನ ಜೊತೆ ಹಾಡಿ ಕುಣಿಯುವ.
ಹಾಗಾದ್ರೆ ಈ ವಿಷಯ ನಾಳೆ ನನ್ನ ಗಂಡ ಮಾವನಿಗೆ ಗೊತ್ತಾದ್ರೆ ನನ್ ಗತಿ?
You don't worry ಚಿನ್ನ, ಅದ್ರ ಬಗ್ಗೆ ನೀನು ತಲೆನೇ ಕೆಡಿಸ್ಕೊಳ್ಕೋಬೇಡ. ಯಾಕಂದ್ರೆ ವಿದ್ಯೆ ಕಲ್ತ್ರು ಬುದ್ಧಿ ಇಲ್ಲದ ನಿನ್ನ ಗಂಡ, ಹಗಲು ರಾತ್ರಿ ಅನ್ನದೆ ಹಗಲ ಹೊಲದಲ್ಲಿ ದುಡಿಯುವ ನಿನ್ನ ಮಾವ, ಅಂತವ್ರ ಬಗ್ಗೆ ನೀನ್ ತಿಳ್ಕೊಡ್ಕಿಸ್ತೀಯ.
ಆಯ್ತು, ನೀನು ಹೇಳಿದಂತೆ ನಾನು ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ. ಆಯ್ತು, ಬಾ ನನ್ನ ರಜಾ.
ಆಯ್ತು ಬಾ ನನ್ ರಾಣಿ, ಕನಸಿನ ಪ್ರೇಮ ಗೀತೆಯನ್ನು ಹಾಡೋಣ.
ಓ ಪ್ರೀತಿಯೇ ಐ ಲವ್ ಯು, ಓ ಪ್ರೀತಿಯೇ ಐ ಲವ್ ಯು. ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇದುವೇ ಮೊದಲ ಹರುಷ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇದುವೇ ಮೊದಲ ಹರುಷ. ಓ ಪ್ರೀತಿಯೇ ಐ ಲವ್ ಯು, ಓ ಪ್ರೀತಿಯೇ ಐ ಲವ್ ಯು. ಕಂಡ ಕ್ಷಣದಿಂದ ಕಂಡ ಬಣ್ಣದಿಂದ ನಿನ್ನೆಯ ಬಣ್ಣಗಳು, ನಿನ್ನ ಹೃದಯನ ನಿನ್ನಗಿ ಜೊತೆಗೆ ಚೌಕವನಗಳು, ಯಾರಿಗೆ ಎದುರಾದರು ಪ್ರೀತಿ ದೂರಾಗದು. ಆ ಹರುಷ ಇದುವೇ ಮೊದಲ ಹರುಷ, ಈ ನಿಮಿಷ ಇದುವೇ ಮೊದಲ ಹರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಪ್ರೀತಿಯೇ ಐ ಲವ್ ಯು, ಓ ಪ್ರೀತಿಯೇ.